ವೀಕ್ಷಕರೇ ನಮಸ್ಕಾರ. Smitas kitchen YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ರಾಣೆಬೆನ್ನೂರಿನ ಸ್ಪೆಷಲ್ ರೆಸಿಪಿಯಾದಂಥ beeranji rice ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀವಿ. ಆದರೆ ಈ beeranji rice Ranebennur ಬಿಟ್ಟು ನಿಮಗೆ ಬೇರೆಲ್ಲೂ ನೋಡೋದಕ್ಕೂ ಸಿಗಲ್ಲ, ಮತ್ತು ಈ ಹೆಸರನ್ನ ನಾವೆಲ್ಲೂ ಕೇಳೂ ಇರೋದಿಲ್ಲ. ಹಾಗಾದರೆ ವೀಕ್ಷಕರೇ ಬನ್ನಿ beeranji rice ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ.
ಸರ್ ನಮಸ್ಕಾರ.
ನಮಸ್ಕಾರ.
ನಾವಿವತ್ತು ರಾಣೆಬೆನ್ನೂರಿನ ವಿಶೇಷ ಅಂದರೆ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ನಗರದಲ್ಲಿ ಒಂದು ವಿಶೇಷವಾದಂಥ ಒಂದು ರೆಸಿಪಿ ಮಾಡ್ತಾರೆ.
ಓಕೆ.
ಅದರ ಹೆಸರು beeranji rice ಅಂತೇಳಿ.
ಹ್ಞೂ ಹ್ಞೂ
ಸಂಪೂರ್ಣವಾಗಿ ಬೆಣ್ಣೆ ಮತ್ತು ಸಾಂಪ್ರದಾಯಿಕ ಮಸಾಲೆನಲ್ಲೇ ರೆಡಿ ಮಾಡ್ತಕ್ಕಂಥದ್ದು. ಇದು ಎಲ್ಲ ಖಾನಾವಳಿಗಳಲ್ಲೂ ಸಿಗ್ತದೆ.
ಹ್ಞೂ ಹ್ಞೂ
ಸೊ ಇವತ್ತು ಅದನ್ನು ಯಾವ ರೀತಿ ಮಾಡೋದು, ಇತಿಹಾಸ ಪ್ರಸಿದ್ಧವಾದ ರಾಣೆಬೆನ್ನೂರಿನ ವಿಶೇಷ beeranji rice ನ್ನು ಯಾವ ರೀತಿ ಮಾಡೋದು ಅಂತ ಇವತ್ತು ನಾವು ತೋರಿಸ್ತಾ ಇದ್ದೀವಿ.
ಹ್ಞೂ
ಅದಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನು ನೋಡ್ಕೊಂಡ್ಬಿಡೋಣ ಸರ್.
ಹೇಳ್ಬಿಡಿ ಸರ್.
ಇದಕ್ಕೆ ಮೊದಲನೇದಾಗಿ ಅಕ್ಕಿ, ಆಮೇಲೆ ಕರಿಬೇವು, ಕೊತ್ತಂಬರಿ, ಆಮೇಲೆ ಇದರ ತೊಟ್ಟು ತೆಗೆದಂಥ ಬೆಳ್ಳುಳ್ಳಿ, ಆಮೇಲೆ ಧನಿಯಾ, ಕಲ್ಲು, ಕರಿಮೆಣಸು, ಗೋಡಂಬಿ ಮತ್ತು ಆಮೇಲೆ ಇದಕ್ಕೆ ಬೆಣ್ಣೆಯ ವಿಶೇಷ.
ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ
ಯಾಕಂದರೆ ಇದರಲ್ಲಿ ಎಣ್ಣೆ ಆಗಲಿ ತುಪ್ಪ ಆಗಲಿ ಬಳಸುವಂಗಿಲ್ಲ.
ಹ್ಞೂ ಹ್ಞೂ
ಇದು ಸಂಪೂರ್ಣವಾಗಿ ಬೆಣ್ಣೆನಲ್ಲೇ ಮಾಡ್ತಕ್ಕಂಥ ರೈಸ್ ಆಗಿರ್ತದೆ.
ಓಕೆ.
ಆಮೇಲೆ ಚಕ್ಕೆ, ಏಲಕ್ಕಿ, ಲವಂಗ, ಇದಿಷ್ಟೇ ಐಟಮ್ ಸರ್.
ಲವಂಗ.
ಇದಿಷ್ಟೇ ಐಟಮ್ನಲ್ಲಿ ಮಾಡೋದು.
ಓಕೆ
ಮೊದಲನೇದಾಗಿ ನಾವು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ.
ಓಕೆ.
ಗ್ಯಾಸ್ನ ಆನ್ ಮಾಡ್ಕೊಂಡಿದ್ದೀನಿ.
ಹ್ಞೂ
ಇದಕ್ಕೀಗ ಧನಿಯಾ, ಕಲ್ಲುವು, ನಂತರ ಚಕ್ಕೆ, ಏಲಕ್ಕಿ ಮತ್ತು ಲವಂಗ, ಇವುಗಳನ್ನು ಲೋ ಫ್ಲೇಮ್ನಲ್ಲಿ ಬಿಸಿ ಮಾಡಬೇಕು ಸರ್.
ಓಕೆ. ಓಕೆ, ಲೋ ಫ್ಲೇಮಲ್ಲೇ ಮಾಡೋದು.
ಹೌದು ಸರ್, ಇದು ಹಸಿ ವಾಸನೆ ಹೋಗೋವರೆಗೂ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು ಸರ್.
ಓಕೆ. ಹಾಂ. ಓಕೆ, ಇದು ಗೀ ರೈಸ್ ಥರ ಪ್ಯೂರ್ butter rice ಇದು.
ಆ ಬಟರ್ನಲ್ಲೇ ಮಾಡ್ತಕ್ಕ, ಪ್ಯೂರ್ ಬೆಣ್ಣೆನಲ್ಲೇ ಮಾಡ್ತಕ್ಕಂಥದ್ದು.
ಓಕೆ. ಬೆಣ್ಣೆ ಎಣ್ಣೆ ಏನು ಟಚ್ ಮಾಡಲ್ಲ.
ಏನು ಬಳಸಲ್ಲ ಸರ್ ಇದಕ್ಕೆ.
ಓಕೆ ಓಕೆ. ಇದಕ್ಕೆ ಮುಟ್ಕೊಳಕ್ಕೆ ಹೆಂಗೆ, ಏನೇನು ಮಾಡ್ಬೋದು?
ಇದಕ್ಕೆ ಸರ್ ಇದರ ವಿಶೇಷ ಏನಂದ್ರೆ, ಇದ್ರ ಜೊತೆಗೆ ನಮ್ಮ ಉತ್ತರ ಕರ್ನಾಟಕದ ವಿಶೇಷ ಏನು, ಎಣ್ಣೆಗಾಯಿ ಬದನೆಕಾಯಿ ಪಲ್ಯ ಮಾಡ್ತೀವಲ್ಲ ಅದು ಮತ್ತು ಶೇಂಗಾ ಚಟ್ನಿ ಪುಡಿ, ಇದಕ್ಕೆ ಇದ್ರ ಜೊತೆಗೆ ಕಾಂಬಿನೇಷನ್ ಸರ್ ಇದು.
ಓಕೆ. ಹಾಂ ಹಾಂ, ಕಾಂಬಿನೇಷನು.
ಹೌದು, ಈ ರೈಸ್ ಜೊತೆಗೆ ಏನು ಬರಲ್ಲ ಸರ್ ಇದಕ್ಕೆ.
ಓಕೆ, ಅದು ಬಿಟ್ಟು ಬೇರೆ ಏನೇನು ಮಾಡ್ಕೊಬೋದು ಸರ್ ಇದಕ್ಕೆ?
ಇದು ಈ ಬೀರಂಜಿ ರೈಸಿಗೆ ಎಣ್ಣೆಗಾಯಿ ಬದನೆಕಾಯಿ ಪಲ್ಯ ಮತ್ತು ಶೇಂಗಾ ಚಟ್ನಿ ಪುಡಿ ಅದಿದ್ರೆ ಮುಗೀತು ಸರ್.
ಎಣ್ಣೆಗಾಯೇ ಕಾಂಬಿನೇಷನ್. ಹಾಂ ಹಾಂ, ಅದೇ ಕಾಂಬಿನೇಷನು.
ಒಳ್ಳೆ ಕಾಂಬಿನೇಷನ್ ಸರ್ ಇದು.
ಓಕೆ. ಹ್ಞೂ ಹ್ಞೂ ಸೊ ಇವಾಗ ಎಣ್ಣೆಗಾಯಿ ಮಾಡ್ತೀರಾ ಆಮೇಲೆ?
ಅದನ್ನು ಮಾಡ್ತೀವಿ ಸರ್. ಇದ್ರ ಜೊತೆಗೆ ಅದು ಬೇಕೇ ಬೇಕು ಸರ್, ಅದನ್ನು ತೋರಿಸ್ಕೊಡ್ತೀನಿ ಸರ್.
ಓಕೆ. ಹಾಂ ಹಾಂ.
ಸೊ ಈಗ ಇದು ರೆಡಿ ಆಗಿದೆ ಸರ್.
ಓಕೆ, ನೆಕ್ಸ್ಟು.
ಈಗ ಇದನ್ನು ಟ್ರಾನ್ಸ್ಫರ್ ಮಾಡೋಣ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡೋಣ.
ಹಾಂ.
ಇದು ರೆಡಿ ಆಯ್ತು ಸರ್. ಇದು ಸ್ವಲ್ಪ ತಣ್ಣಗಾಗುವವರೆಗೂ ಬಿಟ್ಟು ಆಮೇಲೆ ಇದನ್ನು ಮಿಕ್ಸಿ ಮಾಡ್ಬೇಕು ಸರ್.
ಹ್ಞೂ
ಇದು ನೈಸ್ ಪೌಡರ್ ಮಾಡ್ಕೋಬೇಕು.
ಓಕೆ. ಹ್ಞೂ ಸೊ ತಣಿಲಿ ಹಂಗಾದ್ರೆ ಅದು ಸ್ವಲ್ಪ.
ಈ ರೀತಿ ಇದೆ, ತಣಿಲಿ ಸರ್.
ಹ್ಞೂ ಹ್ಞೂ
ಸರ್ ಈಗ ಇದು ಕರಿಮೆಣಸು ಇದೆಯಲ್ಲ, ಇದನ್ನು ಸ್ವಲ್ಪ ಲೈಟಾಗಿ ಇದನ್ನು ಕುಟ್ಟಬೇಕು ಸರ್.
ಓಕೆ
ಇದು ಡೈರೆಕ್ಟಾಗಿ ಮಿಕ್ಸಿಗೆ ಹಾಕಲ್ಲ ಸರ್.
ಓಕೆ, ಇದನ್ನು ಮಿಕ್ಸಿಗೆ ಹಾಕಲ್ಲ.
ಸರ್, ಈಗ ಇದು ಬೀರಂಜಿ ರೈಸ್ಗೆ ಏನು ನಾವು ಮಸಾಲೆ ಮಾಡಿದ್ವಲ್ಲ, ಇದನ್ನು ನಾವೀಗ ಪೌಡ್ರ್ ಮಾಡ್ತಾ ಇದೀವಿ, ಮಿಕ್ಸಿ ಮಾಡ್ತಾ ಇದೀವಿ. ಇದು ನುಣ್ಣಗೆ ಇದನ್ನು ಪೌಡ್ರ್ ಮಾಡ್ಕೋತಾ ಇದೀವಿ.
ಬೇಕಾಗಿರ್ತೀವಿ.
ಈಗ ಒಂದು ಮಿಕ್ಸಿ ಜಾರ್ಗೆ ಇದನ್ನ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ ಸರ್. ಈಗ ಅದು ಮಸಾಲೆ ಹುರ್ಕೊಂಡಿದ್ವಲ್ಲ, ಈ ರೀತಿ ಅದು ಫೈನ್ ಪೌಡ್ರ್ ಆಗಿದೆ.
ಹಾಂ, ಫೈನ್
ಜೊತೆಗೆ ಇದು ಮೆಣಸನ್ನು ಈ ರೀತಿ ಕುಟ್ಕೊಂಡಿದ್ದೀವಿ, ಕರಿಮೆಣಸನ್ನು ಈ ರೀತಿ ಕುಟ್ಕೋಬೇಕು ಸರ್.
ಕೂತ್ಕೊಂಡಿದ್ದೀರಾ. ಹ್ಞೂ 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 ಓಕೆ.
ಸೊ ಈಗ ಇದು ರೆಡಿಯಾಗಿದೆ ಮಸಾಲೆ ಎಲ್ಲ. ಈಗ ಮುಂದಿನ ಹಂತಕ್ಕೆ ನಾವು ಹೋಗೋಣ
ಹಾಂ, ಎಷ್ಟು ರೈಸ್ ಮಾಡ್ಬೋದು ಸರ್ ಇಷ್ಟು ಮಸಾಲೆಯಲ್ಲಿ?
ಸರ್. ಈಗ ಇಷ್ಟು ಮಸಾಲೆನಲ್ಲಿ 3.5 ಗ್ಲಾಸ್ ಮಾಡ್ಬೋದು, ಅಂದರೆ 1 kg ಅಷ್ಟು ನಾವು ಮಾಡ್ಬೋದು ಸರ್.
ಹಾಂ, ರೈಸ್ ಮಾಡ್ಬೋದು.
ಈಗ 1 kg rice.
ಓಕೆ.
ಮೊದಲಿಗೆ ನಾವು ಬೆಣ್ಣೆನ ಹಾಕೊಳ್ಳೋಣ.
ಹಾಂ ಹಾಂ,
ಈಗ ಹೇಳಿದ್ನಲ್ಲ ಸರ್ ನಿಮಗೆ, ಇದ್ರ ವಿಶೇಷ ಅಂದರೆ ಇದಕ್ಕೆ ಎಣ್ಣೆ ಆಗಲಿ ತುಪ್ಪ ಆಗಲಿ ಏನು ಹಾಕಲ್ಲ, ನಾವು ಪ್ಯೂರ್ ಬೆಣ್ಣೆನಲ್ಲೇ ಮಾಡ್ತೀವಿ.
ಏನು ಹಾಕಲ್ಲ. ಓಕೆ ಓಕೆ.
ಸೊ ಇದಕ್ಕೆ ಒಗ್ಗರಣೆಗೆ ಬೆಣ್ಣೆ ಹಾಕ್ತಾ ಇದ್ದೀನಿ ಸರ್.
ಹಾಂ, 1 kg ರೈಸಿಗೆ ಅಷ್ಟೊಂದು ಬೆಣ್ಣೆ ಬೇಕಾಗುತ್ತೆ.
ಈಗ ಹೌದು, ಬೆಣ್ಣೆ ಎಷ್ಟು ಬೆಣ್ಣೆ ಹಾಕ್ತೀವಿ ಅಷ್ಟು ಅದ್ರದ್ದು ರುಚಿ ಇರ್ತದೆ ಸರ್ ಅದು.
ಓಕೆ.
ಸೊ ಈಗ ಬೆಣ್ಣೆ ಹಾಕಿದ್ದೀನಿ.
ಹಾಂ,
ಸ್ವಲ್ಪ ಬೆಣ್ಣೆ ಅದು ಸ್ವಲ್ಪ ಇದಾಗಿ ಕರಗೋವರೆಗೂ ಕರಗಲಿ, ಸ್ವಲ್ಪ ಕರಗಲಿ.
ಕರಗಬೇಕಲ್ಲ. ಹಾಂ, ಇದು ಪ್ಯೂರ್ ಬೆಣ್ಣೆನೆ.
ಪ್ಯೂರ್ ಬೆಣ್ಣೆ ಸರ್.
ಓಕೆ. ಸೊ ಇದು ranebennur ಸ್ಪೆಷಾಲಿಟಿ.
ಹೌದು ಸರ್, ಇದು ranebennur, ಹಾವೇರಿ ಜಿಲ್ಲೆ ranebennur ನಗರದಲ್ಲಿ ಮಾತ್ರ ಇದನ್ನ ಮಾಡ್ತಾರೆ.
ಹ್ಞೂ
ಅದು ಪಾರಂಪರಿಕವಾಗಿ ಇಲ್ಲಿಂದನೇ ಆರಂಭ ಆಗಿದ್ದು ಸರ್ ಇದು ರೈಸು.
ಹ್ಞೂ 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 ಹ್ಞೂ
ಇಲ್ಲಿ ಮಾತ್ರ ವಿಶೇಷವಾಗಿ ಮಾಡ್ತಾರೆ. ಪ್ರತಿಯೊಂದು ಖಾನಾವಳಿ ಮತ್ತು ಹೋಟೆಲ್ಗಳಲ್ಲಿ ಇದು ಸಿಗ್ತದೆ ಸರ್.
ಹ್ಞೂ ಓಕೆ. ನೀವು ಇದನ್ನ ಕೇಟ್ರಿಂಗಿಗೆ ಎಲ್ಲ ಪ್ರೊವೈಡ್ ಮಾಡ್ತೀರಾ?
ಹೌದು ಸರ್, ಹೌದು. ನಮ್ಮ ಗ್ರಾಹಕರು ಕೂಡ ಇದನ್ನ ಕೇಳ್ತಾರೆ.
ಹಾಂ ಹಾಂ
ಯಾಕಂದ್ರೆ ದಾವಣಗೆರೆ, ಹರಿಹರ, ಹಾವೇರಿ ಈ ಕಡೆ ಎಲ್ಲ ಗ್ರಾಹಕರು, ನಮ್ಮ ಗ್ರಾಹಕರು ಇದನ್ನ ಕೇಳ್ತಾರೆ, biranji rice ಮಾಡಿಕೊಡಿ ಅಂತೇಳಿ.
ಹಾಂ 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 ಹಾಂ.
ಅವಾಗ ನಾವು ಕೇಟ್ರಿಂಗಿಗೆ ಮಾಡಿಕೊಡ್ತೀವಿ.
ಸೊ ಮದುವೆಗಳಿಗೆ, ಮುಂಜಿಗಳಿಗೆ ಎಲ್ಲ ಕಡೆ ಇದನ್ನು ಉಪಯೋಗಿಸ್ತಾರೆ.
ಹಾಂ, ಮಾಡಿಕೊಟ್ಟಿರ್ತೀವಿ.
ಓಕೆ.
ಸರ್ ಈಗ ಇದು ಕರಗಿದೆ ಬೆಣ್ಣೆ.
ಹಾಂ,
ಈಗ ನಾವು ನೆಕ್ಸ್ಟ್ ಇದಕ್ಕೆ ಐಟಮ್ ಹಾಕ್ತಾ ಹೋಗೋಣ.
ಓಕೆ. ಏನೇನು ಹಾಕ್ತೀರಾ ಈಗ?
ಮೊದಲೇದಾಗಿ ಇದನ್ನ ಅನಾನಸ್ ಹೂವನ್ನ ಹಾಕ್ತಾ ಇದ್ದೀನಿ.
ಓಕೆ.
ನಂತರ
ಹಾಂ ಹಾಂ
ಗೋಡಂಬಿನ ಹಾಕ್ತಾ ಇದ್ದೀನಿ. ಸೊ ಒಂದು 5 ಸೆಕೆಂಡ್ ಸ್ವಲ್ಪ ಇದನ್ನ ಫ್ರೈ ಮಾಡಿದ ತಕ್ಷಣ ಇದು ಪೂರ್ತಿ ಬೆಣ್ಣೆ ಕರಗಿರಬಾರ್ದು, ಸ್ವಲ್ಪ ಲೈಟ್ ಆಗಿ ಅಷ್ಟೇ ಕರಗಿರ್ಬೇಕು.
ಹಾಂ,
ಅಂದ್ರೆ ಅದ್ರ ಫ್ಲೇವರ್ ಎಲ್ಲ ಅದರಲ್ಲಿ ಬರ್ತದೆ ಸರ್ ಅದು.
ಕರಗಬೇಕು. ಹಾಂ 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 ಹಾಂ. ಓಕೆ, ಅದಕ್ಕೆ ಅಷ್ಟು ಬೇಗ ಹಾಕ್ಬಿಟ್ಟು ಫುಲ್ ಕರಗಿಸ್ಲಿಲ್ಲ.
ಹೌದು ಹೌದು ಹೌದು, ಸ್ವಲ್ಪ ಲೈಟಾಗಿ ಕರಗಿದ್ರೆ ಸಾಕು.
ಓಕೆ. ಹಾಂ,
ನೆಕ್ಸ್ಟ್ ಇದಕ್ಕೆ ಬೆಳ್ಳುಳ್ಳಿ ಹಾಕ್ತಾ ಇದೀನಿ ಸರ್. ಈಗ
ಓಕೆ.
ಬೆಳ್ಳುಳ್ಳಿ,
ಹಾಂ,
ಹಸಿಮೆಣಸಿನ್ಕಾಯಿ, ನಂತರ ಕರಿಬೇವು, ಲೈಟ್.
ಓಕೆ. ಬರೀ ತುಪ್ಪದಲ್ಲೇ ಫ್ರೈ ಮಾಡ್ತೀರಲ್ಲ ಸರ್?
ಹೌದು ಸರ್, ಇದು ಅದೇ ವಿಶೇಷ ಸರ್ ಇದ್ರದ್ದು. ನಂತರ ಕೊತ್ತಂಬರಿ.
ಓಕೆ.
ಇದೆಲ್ಲ ಮಸಾಲೆ ಫ್ಲೇವರ್ ಇರ್ತದಲ್ಲ ಸರ್, ತುಂಬಾ ಚೆನ್ನಾಗಿ ಬರ್ತದೆ ಆ ಬೆಣ್ಣೆನೊಂದಿಗೆ ಹೊಂದ್ಕೊಂಡು.
ಹಾಂ, ವಾಸನೆ ನೋಡಿದ್ರೆ ಒಂಥರ ಘಮ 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 ಬರಕ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಈಗಲೇ.
ಹೌದು ಸರ್, ಹೌದೌದು ಸರ್, ಈ ರೀತಿ
ಕುಕ್ ಮಾಡೋಕ್ಕಿಂತ ಮುಂಚೆನೇ ಇಷ್ಟು ವಾಸನೆ ಬರ್ತಿದೆ, ಕುಕ್ ಮಾಡಿದ್ಮೇಲೆ ಹೆಂಗೆ ಸರ್ ಕತೆ ಇದ್ರದ್ದು?
ಸೊ ಇದು ಹೌದು ಸರ್, ತುಂಬಾ ವಿಶೇಷ ರೆಸಿಪಿ ಸರ್ ಇದು ರಾಣೆಬೆನ್ನೂರ್ದು.
ಓಕೆ.
ಸೊ ಈ ನೋಡಿ, ಈ ರೀತಿ ಇದನ್ನೆಲ್ಲ ಮಿಕ್ಸ್ ಮಾಡೋಣ.
ಹ್ಞೂ,
ನಂತರ ಇದೇನು ಕರಿಮೆಣಸು ಕುಟ್ಟಿಟ್ಕೊಂಡಿದ್ವಲ್ಲ, ಇದನ್ನು ಹಾಕ್ತಾ ಇದ್ದೀನಿ ಸರ್.
ಕುಟ್ಟಿಟ್ಕೊಂಡಿರೋದು ಹಾಕ್ತೀವಿ.
ಈಗ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ.
ಓಕೆ.
ಸೊ ಒಂದೆರಡು ನಿಮಿಷ ಸ್ವಲ್ಪ ಫ್ರೈ ಆಗಲಿ.
ಹಾಂ,
ಸೊ ಗೋಲ್ಡನ್ ಬ್ರೌನ್, ಅದು ಗೋಡಂಬಿ ಮತ್ತೆ ಸ್ವಲ್ಪ ಅದು ಬೆಳ್ಳುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹುರಿಯೋಣ.
ಹೌದು, ಹಾಂ, ಫ್ಲೇವರ್ ಬಿಡಬೇಕು.
ಹೌದು ಸರ್, ಹೌದು.
ಹಾಂ,
ಬೆಣ್ಣೆಗೆ ಒಂದು ಯಾವ ರೀತಿ ಇದು ಟೆಕ್ಸ್ಚರ್ ಬರ್ತಾ ಇದೆ ನೋಡಿ ಸರ್.
ಹೌದು.
ಸೊ ಈಗ ಇದು ಚೆನ್ನಾಗಿ ಬ್ರೌನ್ ಕಲರ್ ಬಂದಿದೆ.
ಓಕೆ.
ನೆಕ್ಸ್ಟ್ ಈಗ ನಾವೇನು ಮಾಡೋಣ ಅಂದರೆ, ಇದು ಮಿಕ್ಸಿ ಮಾಡಿದ್ವಲ್ಲ ಸರ್ ಹುರಿದು, ಈ ಮಸಾಲೆಗಳನ್ನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದೀವಿ ಸರ್.
ಹಾಂ, ಮಸಾಲೆ. ಓಕೆ
ಮಿಕ್ಸ್ ಮಾಡ್ತಾ ಇದ್ದೀವಿ. ಸೊ ನೀಟಾಗಿ ಇದನ್ನ ಮಿಕ್ಸ್ ಮಾಡೋಣ ಸರ್. 2ರಿಂದ 3 ಸಲ ತೊಳೆದಂಥ ಅಕ್ಕಿನ ಇದಕ್ಕೆ ಫಸ್ಟ್ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ ಸರ್.
ಓಕೆ.
ಈಗ ಮಸಾಲೆ ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಸರ್ ಈಗ.
ಹಾಂ,
ಸೊ ಈಗ ಅದಕ್ಕೆ ಅಕ್ಕಿ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ.
ಓಕೆ. 1 kg ಅಕ್ಕಿಗೆ ಎಷ್ಟು ಬೆಣ್ಣೆ ಹಾಕಿದ್ರಿ ಸರ್ ಈಗ ನೀವು?
ಸ್ವಲ್ಪ ಒಂದು ಅರ್ಧ kgವರೆಗೂ ಹಾಕಿದ್ರೆ ಒಳ್ಳೆಯ ಸರ್, ತುಂಬ ಅದು ಚೆನ್ನಾಗಿ ಬರ್ತದೆ, ಅದು ಹಿಡಿಯತ್ತೆ, ಏನಾಗಲ್ಲ ಸರ್, ಇನ್ನೂ ಚೆನ್ನಾಗಿ ಬರ್ತದೆ ಅದು.
ಹಿಡಿಯತ್ತೆ, ಏನು ಅದು ಅಡ್ವಾಸನೆ ಕೊಡಲ್ಲ. ಓಕೆ.
ಆ ರೀತಿ ಬೆಣ್ಣೆ ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು ಅದು ಚೆನ್ನಾಗಿ ಬರ್ತದೆ ಸರ್, ರುಚಿ ಚೆನ್ನಾಗಿ ಬರ್ತದೆ.
ಹಾಂ
ಇದೇನು ನಾವು ಅಳತಿ ತೊಗೊಂಡಿದ್ವಲ್ಲ ಅದಕ್ಕೆ ಇದು ನೀರು ಕರೆಕ್ಟ್ ಆಗಿದೆ.
ಹಾಂ,
ಸೊ ಈಗ ನೋಡಿ ಸರ್, ಇದು ಹೇಗೆ ಯಾವ ರೀತಿ ಮಿಕ್ಸ್ ಆಗ್ತಾ ಇದೆ ಅಂತೇಳಿ.
ಓಕೆ. ಹಾಂ,
ಸೊ ಈಗ ಉಪ್ಪು ಹಾಕೋಣ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ.
ಉಪ್ಪು. ಹಾಂ,
ಇನ್ನೊಂದು ಸ್ವಲ್ಪ ನೀರು ಹಿಡಿತದೆ, ನೀರನ್ನು ಕೂಡ ಹಾಕೋಣ.
ಓಕೆ Okay sir.
So ಈಗ ನೀರು ಹಾಕಿ ಸರ್ ನೋಡಿ ಯಾವ ರೀತಿ ಈಗ ಟೆಕ್ಸ್ಚರ್ ಬರ್ತಾ ಇದೆ, ಅದೆಲ್ಲ ಮಿಕ್ಸ್ ಆಗ್ತಾ ಇದೆ.
ಹ್ಞೂ.
ಈಗ ಇನ್ನೊಂದು ಏನಂದರೆ ಮತ್ತೆ ಇದ್ರ ಮೇಲೆ ಬೆಣ್ಣೆ ಹಾಕ್ಬೇಕು ಸರ್ ಈಗ.
ಓ, ಮತ್ತೆ ಬೆಣ್ಣೆ ಹಾಕ್ತೀರಾ?
ಹಾಂ ಹೌದು, ಈಗ ಒಗ್ಗರಣೆ ಮಾಡಿದ್ವಲ್ಲ, ಈಗ ಮತ್ತೆ ಇದಕ್ಕೆ ಬೆಣ್ಣೆ ಹಾಕಿ.
ಓಕೆ. ಹಾಂ. ಓ, ಅನ್ನಕ್ಕೂ ಸಪ್ರೇಟ್ ಇವಾಗ ಇದು ಬೇಯೋದಕ್ಕೆ ಬೆಣ್ಣೆ ಹಾಕ್ತೀರಾ?
ಹಾಂ, ಈಗ ಅದು ಮತ್ತಷ್ಟು ಅದು ಇನ್ನಷ್ಟು ರುಚಿ ಬರ್ತದೆ ಸರ್ ಈಗ ಬೆಣ್ಣೆ ಹಾಕಿರೋದ್ರಿಂದ.
ಓಕೆ.
ಸೊ ಈಗ ಬೆಣ್ಣೆ ಹಾಕಿದ್ವಿ,
ಹಾಂ, ಅದೇನು ಕರ್ಗೋದು ಬೇಡ ಮತ್ತೆ?
ಕರಗ್ತದೆ ಸರ್, ತಾನೇ ಕರಗ್ತದೆ ಅದು. ಅದೆಲ್ಲ ಮತ್ತೆ ಮಿಕ್ಸ್ ಆಗ್ತದೆ, ಅಕ್ಕಿನಲ್ಲೆಲ್ಲ ಮಿಕ್ಸ್ ಆಗ್ತದೆ ಅದು.
ಓಕೆ ಓಕೆ.
ಮತ್ತೆ ಮತ್ತೆ ಬೇರೆ ಒಂದು ಫ್ಲೇವರ್ ಕೊಡ್ತದೆ ಸರ್ ಈ ರುಚಿಗೆ, ರೈಸ್ಗೆ.
ಹಾಂ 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 ಹಾಂ.
ಸೊ ಈಗ ಅದು ಕರಗ್ತಾ ಬರ್ತದೆ.
ಓಕೆ,
ಮೇಲೆ ಕೂಡ ಬೆಣ್ಣೆ ಹಾಕ್ತೀವಿ ಅದಕ್ಕೆ.
ಮತ್ತೆ ಬೆಣ್ಣೆ ಹಾಕ್ತೀರಾ ಮೇಲೆ?
ಹೌದು ಹೌದು.
ಓಕೆ.
ಸೊ ಈಗ ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ ಸರ್.
ಹ್ಞೂ.
ಸೊ 2 ವಿಸಲ್ ಆಗೋವರೆಗೂ ಬಿಡೋಣ ಸರ್. ಇದು ಎಣ್ಣೆಗಾಯಿ ಬದ್ನಿಕಾಯಿ ಪಲ್ಯ ಉತ್ತರ ಕರ್ನಾಟಕದ ವಿಶೇಷ.
ಓಕೆ.
ಈ biranji rice ಮತ್ತು ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಸರ್ ಇದು.
ಹಾಂ, ಓಕೆ.
ಇದು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲೆಗೆ ennegai palya ಅಂದರೆ ಎಣ್ಣೆನೇ ಸ್ವಲ್ಪ ಜಾಸ್ತಿ ಇರ್ತದೆ ಸರ್.
ಹಾಂ, ಅದು ಬೆಣ್ಣೆ ಹಂಗೆ, ಇದರಲ್ಲಿ ಎಣ್ಣೆ ಹಂಗೆ.
ಅದರಲ್ಲೇ ಎಣ್ಣೆನಲ್ಲೇ ಅದು ಬದನೆಕಾಯಿ ಫ್ರೈ ಆಗಬೇಕು.
ಓ, ಎಣ್ಣೆಲಿ ಬದನೆಕಾಯಿ ಫ್ರೈ ಮಾಡ್ತೀರಾ?
ಹೌದು, ಅದಕ್ಕೆ ಅದ್ರ ರುಚಿನೇ ಬೇರೆ ಬರ್ತದೆ ಸರ್.
ಓಕೆ ಓಕೆ.
ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ತಾ ಇದೀವಿ.
ಹಾಂ, ಓಕೆ.
ಸಾಸಿವೆ ಹಾಕ್ತಾ ಇದ್ದೀನಿ ಸರ್. ಇದು ಸರ್ ಈರುಳ್ಳಿ, ಆಮೇಲೆ ಕರಿಬೇವು, ಅರಿಶಿನ ಪುಡಿ, ಇದನ್ನು ಕೂಡ ಈಗ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ.
ಈರುಳ್ಳಿ. ಓಕೆ. ಕರಿಬೇವು ಸರ್. ಹಾಂ, ಓಕೆ.
ಸಿಗ್ತಾವಲ್ಲ ಸರ್, ಈಗ ಸಣ್ಣದಾಗಿರ್ತದೆ ಎಣ್ಣೆಗಾಯಿ ಬದನೆಕಾಯಿಗೆ ಅಂತೇಳಿ ವಿಶೇಷವಾಗಿ ಸಣ್ಣ ಬದನೆಕಾಯಿ ಸಿಗ್ತದೆ.
ಹಾಂ. ಓಕೆ.
ಸೊ ಇದು ತುಂಬಾ ಹೌದು ಸರ್, ಈ ರೀತಿ ನಾಲ್ಕು ಹೋಳನ್ನು ಕಟ್ ಮಾಡಿಕೊಂಡು ಮೇಲಿಂದೆಲ್ಲ ಇದನ್ನ ತೊಟ್ಟನ್ನು ತೆಗೆದು ಈಗ ನಾವೇನು ಮಾಡ್ತಾ ಇದೀವಿ, ಇದನ್ನ ಟ್ರಾನ್ಸ್ಫರ್ ಚೆನ್ನಾಗಿ ನೀರಿನಲ್ಲಿ ವಾಶ್ ಮಾಡಿ ಹಾಗೆ ಇದು ಎಣ್ಣೆಗಾಯಿ ಬದನೆಕಾಯಿ ಅಂದರೆ ತುಂಬುಗಾಯಿ ಅಂತ ಕರಿತೀವಿ ಸರ್, ತುಂಬು ಪೂರ್ತಿ.
ನಾರ್ಮಲಿ ತುಂಬ ದೊಡ್ಡದಿರುತ್ತೆ. ಹಾಂ ಹಾಂ ಹಾಂ. ಚೊಟ್ಟು ತೆಗ್ದಿರ್ತೀರ. ಪೀಸ್ ಮಾಡೋದು ಬೇಡ, ಹಾಗೆ ಹಾಕ್ಬಿಡ್ತೀರಾ? ಓಕೆ ಓಕೆ.
ಹಾಂ, ಆ ರೀತಿ ಇದು ಏನು ಸರ್?
ಬೇಯತ್ತಾ ಸರ್ ಅದು?
ಹಾಂ, ಎಣ್ಣೆನಲ್ಲಿ ಬೇಯತ್ತೆ ಸರ್, ಚೆನ್ನಾಗಿ ಬೇಯುತ್ತೆ.
ಬೇಯತ್ತಾ ಬೇಯತ್ತಾ? ಓಕೆ.
ಹೌದು. ಸೊ ಈ ರೀತಿ ಇದನ್ನು ಹಾಕ್ತಾ ಇದ್ದೀನಿ ಸರ್, ಚೆನ್ನಾಗಿ ಒಂದೆರಡು ಸಲ ತೊಳೆದು ಹಾಕ್ತಾ ಇದ್ದೀನಿ.
ಹಾಂ
ಕಡಲೆ ಬೀಜ ಸಿಪ್ಪೆ ತೆಗೆದಿದ್ದೀವಿ.
ಹಾಂ ಹಾಂ. ಸಿಪ್ಪೆ ತೆಗ್ದಿದ್ದೀರಾ?
ಹೌದು ಸರ್, ಹೌದು, ಚೆನ್ನಾಗಿ ಹುರಿದು ಸಿಪ್ಪೆ ತೆಗೆದಿರಿ, ಹಸಿ ವಾಸನೆ ಇರಬಾರ್ದು.
ಓಕೆ. ಹಾಂ ಹಾಂ.
ಸೊ ಅದು ಆಮೇಲೆ ಇಲ್ಲ ಇಲ್ಲ ಸರ್, ಡ್ರೈ ಆಗಿ ಹುರಿದಿದೆ.
ಅದಕ್ಕೆ ಎಣ್ಣೆ ಏನೂ ಹಾಕಿಲ್ಲ ಅಲ್ಲ ಸರ್? ಓಕೆ
ಆಮೇಲೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು.
ಓಕೆ. ಹಾಂ.
ಆಮೇಲೆ ನಾವು ಈ ಕಡೆ ಪಲ್ಯಗಳಿಗೆ ಮಾಡಲಿಕ್ಕಿಂತ ವಿಶೇಷ ಕರಿಗಳಿಗೆ ಮಾಡಲಿಕ್ಕೆ ಗುರೆಳ್ ಪುಡಿ ಮಾಡಿಟ್ಕೊಂಡಿರ್ತೀವಿ.
ಗುರೆಳ್ ಪುಡಿ. ಓಕೆ ಓಕೆ ಓಕೆ.
ಗುರೆಳ್ ಪುಡಿ ಮಾಡಿಟ್ಕೊಂಡಿರ್ತೀವಿ ಸರ್, ಅದು ಗುರೆಳ್ ಪುಡಿ. ಆಮೇಲೆ ಹುರಿದಂಥ ಬಿಳಿ ಎಳ್ಳು, ಇದಿಷ್ಟನ್ನು ನಾವು ಮಸಾಲೆ ಮಾಡ್ಕೊಂಡು ಬರ್ತೀನಿ ಸರ್.
ಹಾಂ. Okay sir. ಹ್ಞೂ.
ಈ ರೀತಿ ಮಾಡಿ ಇಟ್ಕೊಂಡಿದ್ದೀವಿ ಸರ್, ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀವಿ.
ಓಕೆ.
ಸೊ ಇದು ಬದನೆಕಾಯಿ ಎಲ್ಲ ಬೆಂದ ಮೇಲೆ ಸೊ ಇದಕ್ಕೆ ಟ್ರಾನ್ಸ್ಫರ್ ಮಾಡೋಣ.
ಹಾಂ. ಇದು ಬೆಂದಿದೆಯಾ ಇಲ್ವಾ ಅಂತ ಹೇಗೆ ಗೊತ್ತಾಗತ್ತೆ ಸರ್ ಈಗ?
ಹೌದು ಸರ್, ಕಲರ್ ಚೇಂಜ್ ಆಗುತ್ತೆ, ಸ್ವಲ್ಪ ಮೆತ್ತಗಾಗುತ್ತೆ ಸರ್.
ಓಕೆ, ಬ್ರೌನ್ ಕಲರ್ ಆಗಕ್ಕೆ ಶುರು ಆಗಿದೆ ಈಗಾಗಲೇ.
ಹೌದು ಸರ್, ಕಲರ್ ಚೇಂಜ್ ಆಗುತ್ತೆ.
ಓಕೆ.
ಮೊದಲಿಗೀಗ ನಮಗೆ ಇದಕ್ಕೆ ಈ ಪಲ್ಯಕ್ಕೆ ಬೇಕಾದಂಥ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡ್ಬಿಡೋಣ.
ಹ್ಞೂ.
ಉಪ್ಪು ಹಾಕಿ ಸೊ ಇದನ್ನ ಒಂದ್ಸಲ ಚೆನ್ನಾಗಿ ಕಲಿಸ್ಕೊಂಡ್ಬಿಡೋಣ.
ಓಕೆ. ಸೊ ಬದನೆಕಾಯಿ ಬ್ರೌನಿಶ್ ಕಲರ್ ಬರುತ್ತೆ ಬೆಂದ ತಕ್ಷಣ.
ಬದನೆಕಾಯಿ ಚೆನ್ನಾಗಿ ಹಾಂ ಕಲರ್ ನೋಡಿ ಸರ್, ಚೆನ್ನಾಗಿ ಈಗ ಕಲರ್ ಚೇಂಜ್ ಆಗಿದೆ ಕೂಡ, ಮೆತ್ತಗೂ ಕೂಡ ಆಗಿದೆ, ಚೆನ್ನಾಗಿ ಬೆಂದಿದೆ.
ಹ್ಞೂ. ಓಕೆ.
ಈಗ ಏನು ಮಾಡೋಣ ಅಂದರೆ ಇದು ಮಿಕ್ಸಿ ಮಾಡಿದ್ವಲ್ಲ ಸರ್ ಗ್ರೇವಿ, ಶೇಂಗಾ ಮತ್ತು ಅದೆಲ್ಲ ಕಡಲೆ ಬೀಜ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ, ಬಿಳಿ ಎಳ್ಳು, ಆ ಗ್ರೇವಿನ ಇದಕ್ಕೆ ಟ್ರಾನ್ಸ್ಫರ್ ಮಾಡೋಣ.
ಹಾಂ, ಗ್ರೇವಿ. ಹಾಂ ಹಾಂ. ಓಕೆ ಓಕೆ. ಸುಮಾರು ಎಷ್ಟು ಗ್ರೇವಿ ಬೇಕಾಗತ್ತೆ ಸರ್ 1 kg ಬದನೆಕಾಯಿಗೆ?
ಬೇಕು ಸರ್, ಒಂದು 1/4 kg ಕಡಲೆ ಬೀಜದ ಮಾಡ್ಕೊಳ್ತೀವಿ ಸರ್ ನಾವು.
1/4 kg ಕಡಲೆ ಬೀಜದ ಮಾಡ್ಕೊಳ್ತೀರಾ?
1/4 kg ಎಷ್ಟು ಬೇಕಾಗುತ್ತೆ ಸರ್ ಇದು.
ಓಕೆ. ಹ್ಞೂ.
ತೀರಾ ಗಟ್ಟಿ ಆಗ್ಬಾರ್ದು ಸರ್, ಶೇಂಗಾ ಇರೋದ್ರಿಂದ ಗಟ್ಟಿ ಆಗ್ಬಿಡ್ತದೆ. ಗಟ್ಟಿನೂ ಆಗಬಾರ್ದು.
ಓಕೆ, ನೀರು ಹೀರ್ಕೊಂಡ್ಬಿಡುತ್ತೆ ಶೇಂಗಾ.
ಹೌದು ಸರ್, ನೀರು ಆಗಬಾರ್ದು, ಗಟ್ಟಿ ಆಗಬಾರ್ದು.
ಹೌದು. ಹಾಂ.
ಮೀಡಿಯಂ ಅಳತೆನಲ್ಲಿ ಇದನ್ನ ಗ್ರೇವಿ ಮಾಡ್ಕೋಬೇಕು ಸರ್.
ಓಕೆ.
ಇನ್ನೊಂದು ವಿಶೇಷ ಅಂದರೆ ನಮ್ಮ ಶುಭಾರಂಭ ಮನೆ ಅಡಿಗೆನಲ್ಲಿ ಯಾವುದೇ ರೀತಿ ಸೋಡಾ ಆಗಲಿ, ಕೆಮಿಕಲ್ ಆಗಲಿ, ಅಜಿನೋಮೋಟೋ ಆಗಲಿ, ಯಾವುದೇ ಪದಾರ್ಥಗಳನ್ನು ನಾವು ಬಳಸೋದಿಲ್ಲ.
ಹ್ಞೂ. ಹಾಂ. ಓಕೆ.
ನೈಸರ್ಗಿಕವಾಗಿ ಏನು ಸಿಗ್ತದೆ ಅದರಿಂದನೇ ನಾವು, ಯಾಕಂದ್ರೆ ಮನೆ ಊಟ ಮನೆ ಅಡಿಗೆ ಅದೇ ರುಚಿ ಇರಲಿ ಅಂತೇಳಿ
ಹಾಂ. ಸೊ ಅಜಿನೋಮೊಟೊ ಎಲ್ಲ ಬಳಸಲ್ಲ?
ಯಾವುದು ಬಳಸಲ್ಲ ಸರ್. ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ವಿ, ಒಂದು ಗೋಳಿ ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ವಲ್ಲ ಸರ್, ಆ ಒಂದು ನೀರನ್ನು, ಹುಣಸೆ ನೀರನ್ನು ಕೂಡ ಇದಕ್ಕೆ
ಹೌದು. ಹಾಂ. ಅದು ಬೇಯೋದು ಬೇಡ, ಅದಕ್ಕೂ ಮುಂಚೆನೇ ಹಾಕ್ಬಿಡ್ತೀರಾ?
ಹಾಕ್ಬೇಕು ಸರ್. ಈಗ ಹಾಕೋಣ.
ಓಕೆ.
ಈಗ ಇದಕ್ಕೆ ಒಂದು ಸ್ವಲ್ಪ ನಾವು ಗಾರ್ನಿಷಿಂಗಿಗೆ ಕೊತ್ತಂಬರಿ ಹಾಕ್ತಾ ಇದ್ದೀನಿ ಸರ್.
ಕೊತ್ತಂಬರಿ ಹಾಕ್ತೀರಾ?
ಕೊತ್ತಂಬರಿ ಸೊಪ್ಪು ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪು.
ಓಕೆ ಓಕೆ ಓಕೆ, ರೆಡಿ ಇದೆಯಾ?
ಸೊ ಈಗ ಇದು ರೆಡಿ ಆಗಿದೆ. ರೈಸ್ beeranji rice ಕೂಡ ರೆಡಿ ಆಗಿದೆ. ಯಾವ ರೀತಿ ಬಂದಿದೆ ಅಂತ ನೋಡೋಣ ಸರ್.
ತೋರಿಸಿ.
ಸರ್ ನೋಡಿ ಈಗ ಯಾವ ರೀತಿ ಇದು ರೈಸ್ beeranji rice, ರಾಣೆಬೆನ್ನೂರಿನ ವಿಶೇಷ beeranji rice ರೆಡಿ ಆಗಿದೆ.
ಓಕೆ, ಘಮ ಘಮ ವಾಸನೆ ಅಂತೂ ಬರ್ತಾ ಇದೆ.
ಸೊ ನೋಡಿ ಸರ್ ಯಾವ ರೀತಿ ಇದು ಟೆಕ್ಸ್ಚರ್ ಇದೆ, ಯಾವ ರೀತಿ ಬರ್ತಾ ಇದೆ, ಯಾವ ರೀತಿ ಇದು ರೆಡಿ ಆಗಿದೆ ನೋಡಿ ಸರ್.
ಉದುರುದ್ರು ಇದೆ. ಓಕೆ,
ಸೊ ಇದನ್ನ ಒಂದು ಬೌಲ್ಗೆ ಸರ್ವ್ ಮಾಡಿ.
ಟ್ರಾನ್ಸ್ಫರ್ ಮಾಡಿ. ಓಕೆ,
ಇದರ ರುಚಿ ನೋಡಿ ಹೇಗಿದೆ ಅಂತ ಹೇಳ್ಬೇಕು ಸರ್ ನೀವೀಗ.
ಹಾಂ, Yes sir.
ಪಲ್ಯ.
ಪಲ್ಯ. ಓಕೆ,
ಸೊ ನೋಡಿ ಸರ್ ಯಾವ ರೀತಿ ರೆಡಿ ಆಗಿದೆ, ಟೇಸ್ಟ್ ಇದೆ ನೋಡಿ ಹೇಳಿ.
ಟೇಸ್ಟ್ ನೋಡೋಣ. ಓಕೆ, ಸೊ ನೋಡೋದಲ್ಲ ವೀಕ್ಷಕರೇ, ಹೇಗೆ ಮಾಡಿದ್ರು, ಒಂದು ಕ್ರಮದಿಂದ ಮಾಡ್ತಾ ಹೋದ್ರು. ಸೊ ಈಗ ಇದ್ರದ್ದು ರುಚಿ ಹೇಗಿದೆ ಏನಿದೆ ಅಂದ್ಬಿಟ್ಟು ಸರ್ ತಿಳಿಸ್ಕೊಡೋಣ. ರೈಸ್ ನಾರ್ಮಲಿಗಿಂತ ತುಂಬಾ ಸಾಫ್ಟ್ ಬರುತ್ತೆ, ಪ್ಲಸ್ ಒಂಥರ butter butter ಟೆಕ್ಸ್ಚರ್ ಬರುತ್ತೆ. ಎಣ್ಣೆ ಘಾಟ್ ಎಲ್ಲೂ ಇಲ್ಲ, ಬರೀ ಒಂಥರ butter ಮಾತ್ರ ವಾಸನೆ ಬರುತ್ತೆ. ಒಂಥರ ಸಾಫ್ಟ್ ಫ್ಲೇವರ್ ಕೊಡುತ್ತೆ ರೈಸಿಗೆ. ನಾರ್ಮಲಿ ನಿಮಗೆ ರೆಡ್ ಕಲರ್ ಎಣ್ಣೆಗಾಯಿ ಮಾಡಿದಾಗ ಘಾಟ್ ಬರುತ್ತೆ, ಸ್ವಲ್ಪ ಅಚ್ಕಾರದ ಪುಡಿ ಘಾಟ್ ಬರುತ್ತೆ. ಇದೊಂಥರ ಸಾಫ್ಟೆಸ್ಟ್ ಟೆಕ್ಸ್ಚರ್ ಕೊಡುತ್ತೆ. ಸೊ ತುಂಬಾ ರುಚಿ ಇದೆ ಸರ್. ಸೊ ನೆಕ್ಸ್ಟ್ ಟೈಮ್ ಇಲ್ಲಿಗೆ ಬಂದಾಗ ದಯವಿಟ್ಟು beeranji rice ಟ್ರೈ ಮಾಡಿ. ರಾಣೆಬೆನ್ನೂರಿನ ಪೇಟೆಂಟ್ ತರ ಇದು, ಇಲ್ಲಿ ಬಿಟ್ಟು ಎಲ್ಲೂ ಸಿಕ್ಕದ್ ನಾನು ಕೇಳಿಲ್ಲ. ಸೊ ಈ ಕಡೆ ಬಂದಾಗ ದಯವಿಟ್ಟು ಇಲ್ಲಿ ಬಂದು ಇದ್ರ ರುಚಿ ನೋಡಿ. ನೀವು ಸೌದು ನಿಮ್ಮ ರಿಲೇಷನ್ಸಿಗಾಗ್ಲಿ ಮತ್ತೆ ಸುತ್ತಮುತ್ತ ಇರೋರಿಗಾಗ್ಲಿ ಫಾರಿನರ್ಸಿಗಾಗ್ಲಿ ಎಲ್ಲ ರೆಫರ್ ಮಾಡ್ತಾ ಹೋಗಿ. ಧನ್ಯವಾದಗಳು.
ವೀಕ್ಷಕರೇ, ನೋಡಿದ್ರಿ ಅಲ್ವಾ ಬರೀ ಬೆಣ್ಣೆಯಿಂದ ತಯಾರಿಸಿದಂಥ beeranji rice ಹೇಗಿತ್ತು ಅಂತ. ನೀವೇನಾದರೂ ರಾಣೆಬೆನ್ನೂರಿನ ನಿವಾಸಿಯಾಗಿದ್ದರೆ ಅಥವಾ ಬೇರೆ ಊರುಗಳಿಂದ ರಾಣೆಬೆನ್ನೂರು ಶಹರ್ ಕಡೆ ಹೋಗ್ತಾ ಇದ್ರೆ ನಿಮಗೇನಾದರೂ beeranji rice ತಿನ್ನಬೇಕು ಅನಿಸಿದರೆ ರಾಣೆಬೆನ್ನೂರಿನ ಶುಭಾರಂಭ ಹೋಮ್ ಇಂಡಸ್ಟ್ರೀಸಲ್ಲಿ ಮೊದಲೇ ಆರ್ಡರ್ ಮಾಡಿ ನಿಮಗಿಷ್ಟವಾದಂಥ ಬಿರಂಜಿ ರೈಸ್ನ ನೀವು ಸವಿಬೋದು. ಹಾಗಾದರೆ ಇನ್ಯಾಕೆ ತಡ ಮಾಡ್ತೀರಾ? ನೀವು ಈ ಥರ ಬಿರಂಜಿ ರೈಸ್ನ ಮನೆಯಲ್ಲಿ ಮಾಡ್ಕೊಳ್ಳಿ. ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ವೀಕ್ಷಕರೇ, ನೋಡಿದ್ರಿ ಅಲ್ವಾ ಬರೀ ಬೆಣ್ಣೆಯಿಂದ ತಯಾರಿಸಿದಂಥ beeranji rice ಹೇಗಿತ್ತು ಅಂತ. ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ smitas kitchen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸಾಂಪ್ರದಾಯಿಕ ಅಡಿಗೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.